ಬಿಡು ಅದನ್ನ, ತಲೆ ಬಿಡು, ತಲೆ ಬಿಡು, ಈಚೆ ಬರ್ಲಿ.
ಅಲ್ಲಿ ಬಿಟ್ಬಿಡು.
ಬಿಡ, ಬರ್ಲಿ. ತಲೆ ತಿರುಗಿಸ್ಬಿಡತ್ತು ಆಮೇಲೆ.
ಕಚ್ಚತೆ. ಗಾಯ್ಸ್, ಇವತ್ತಿನ ವಿಶೇಷ ಏನಂದ್ರೆ ನಮ್ಮ ಹಾವು ಹಿಡಿಯೋರು ಬಂದವ್ರೆ. ನಮ್ಮ ಫ್ರೆಂಡ್ ಹಾವು ಹಿಡಿತಾನೆ ಇವನು. ಯಾರಾದ್ರೂ ಮನೇಲಿ ಹಾವು ಹಿಡಿದಿದ್ರೆ ಹೇಳ್ರಿ, ಬಂದು ಹಿಡ್ಕೊಡ್ತಾನೆ.
ಏಟಾಗಿರೋದಲ್ಲಿ
ನೋಡ್ರಿ ಹಾವು ಹೆಂಗ್ ಹಿಡ್ದವ್ನೆ
ಏ ಏಟಾಗಿರೋದಲ್ಲೋ ಎಲ್ಲಿ ಎಲ್ಲಿ ಎಲ್ಲಿ?
ನೋಡ್ರಿ ಗಾಯ್ಸ್, ಹಾವು ಹೆಂಗ್ ಹಿಡ್ದವ್ನೆ
ಓ, ಏನು ಇದು ಓಪನ್ ಆಗ್ಬಿಟ್ಟದಲ್ಲೋ ಎಲ್ಲ ಎಲ್ಲ ಮಚ್ಚಿ
ಅದು
ಏನಾಗಲ್ಲ.
ಹೇಳ್ತಾವ ಆಗದ ಕಣಲ್ಲ
ಏ ಅದು ಅಟ್ನೇ ತೇದಿ ಇರುತ್ತೆ ಕಣ ಅವ್ರ ಮನೆಯಲ್ಲ.
ಇವಾಗ.
ಕಡೆ ಈಗ ತಾನೇ ಇವ್ರ ಮನೇಲಿ ನಮ್ಮ ಫ್ರೆಂಡ್ ಅವ್ರ ಮನೇಲಿ ಹಿಡ್ಕೊಬಂದು
ಇವ್ರ ಮನೇಲೆ ಗಾಯ್ಸ್ ಹಾವು ಇದ್ದುದು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಹೋಗಿ ಹಿಡ್ಕೊ ಬಂದವ್ರು ನೋಡ್ರಿ.
ಹೋಯ್ತದೆ ಕೆಲ್ಸಕ್ಕೆ.
ಜೀವನ ಎಲ್ಲಿ ಬಿಡುದು ಇವಾಗ ಅದನ್ನ ಎತ್ಕೊಂಡೋಗಿ?
ಎಲ್ಲರೂ ರಿಲೀಸ್ ಮಾಡ್ತೀವಿ ಫ್ರೆಂಡ್ಸ್, ಕಾಡಲ್ಲಿ ಎಲ್ಲರೂ ರಿಲೀಸ್ ಮಾಡ್ತೀವಿ.
ಯಾರ್ಯಾರು ಬಂದಿದ್ರ ಬೇಡಿಕೆ?
ನಾನು ಮತ್ತೆ ನಮ್ಮ ದೋಸ್ತು ನೋಡಿ, ಇವರೇ ನಮ್ಮ ದೋಸ್ತು.
ಗಾಯ್ಸ್, ಇವನ್ ಮಾತ್ರ ಎಲ್ಲದಕ್ಕೂ ಹೋಯ್ತಾನೆ. ಇವನು ಅಷ್ಟೇ, ಎಲ್ಲ ಹಾವು ಹಿಡಿದು ಚೇಳು, ಹಂದಿ, ಕಪ್ಪೆ ಎಲ್ಲ ಕೊಡ್ತಾನೆ. ನಿಮ್ಗೆ ಏನಾದ್ರು ತೊಂದ್ರೆ ಮನೇಲಿ ಏನಾದ್ರು ಹಾವು ಗೀವು ಸೇರ್ಕೊಂಡಿದ್ರೆ ಬಂದು ಇವನ್ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ ಸ್ಕ್ರೀನ್ ಮೇಲೆ, ಫೋನ್ ಮಾಡ್ರಿ. ಕೋಡಳ್ಳಿಲಿ ಎಲ್ಲೇ ಇದ್ರು ಬಂದು ಹಿಡ್ಕೊಡ್ತಾನೆ. ಹಾವು ಅಲ್ಲಿ ಎಲ್ಲ ಹಿಡ್ಕೊಡ್ತಾನೆ.
ಫೇಮಸ್ ನೋಡ್ಕೊಳ್ಳಿ ಫ್ರೆಂಡ್ಸ್,
ಬನ್ ಇವಾಗ ಇವಾಗ ಹೋಗಿ ಇವಾಗ ಹೋಗಿ ಇದನ್ನ
ಗಾಯ್ಸ್ ಹಾವು ನೋಡ್ರಿ ಗಾಯ್ಸ್ ಹೆಂಗೈತೆ.
ರಿಲೀಸ್ ಮಾಡ್ತೀವಿ.
ಇವಾಗ ಹೋಗಿ ರಿಲೀಸ್ ಮಾಡ್ಬಿಟ್ಟು ಬರೋಣ ಬನ್ರಿ, ಹೋಗೋಣ ಇವಾಗ.
ಗಾಯ್ಸ್ ನೋಡ್ರಿ, ಹಾವು ರಿಲೀಸ್ ಮಾಡಕ್ ಹೋಯ್ತಾ ಇದೀವಿ. ಅಲ್ಲೇ ಇಬ್ರು ಇಬ್ರು ಜನ. ಎಂತ ದೊಡ್ಡ ಹೆಬ್ಬಾವು ಅಂದ್ರೆ ಅದು ಸಖತ್ ಹೆಬ್ಬಾವು ಮಾತ್ರ. ಅದಕ್ಕೆ ಇವಾಗ ಎಲ್ಲಾರು ಐದ್ ಜನ ಹೋಯ್ತಾ ಇದೀವಿ ರಿಲೀಸ್ ಮಾಡೋಕ್ ಹಾವ್ನ. ನೋಡ್ರಿ ಗಾಡಿಲಿ ಹೋಯ್ತಾ ಇದೀವಿ. ಮುಂದೆಗಡೆ ಹಿಡ್ಕೊಂಡು ಮುಂದೆಗಡೆ ಹೋಯ್ತಾವ್ರಲ್ಲ ಅವ್ರ ಹಾವು ಹಿಡ್ಕೊಂಡ್ ಕೂತವ್ರೆ, ನಾವ್ ಹಿಂದೆಗಡೆ ಹೋಯ್ತಾ ಇದೀವಿ. ಗಾಯ್ಸ್ ನೋಡ್ರಿ ಕಾಡ್ ಹತ್ತಿಸ್ತಾ ಇದೀವಿ ಆ ಹಾವು ಬಿಡುಕೆ.
ಅವ್ಗೆ ಹೊಸ ಮನೆ ತೋರಿಸ್ತಾ ಇದೀವಿ.
ಮುಂದೆ ಬರ್ರ.
ಗಾಯ್ಸ್ ಕಾಡ್ ಕಾಡ್ ಬಂದಿದೀವಿ ಹಾವು ಬಿಡುಕೆ. ಊರಲ್ಲಿ ಬಿಟ್ರೆ ತೊಂದ್ರೆ ಮಾಡ್ತಾರೆ ಜನಗಳೆಲ್ಲ, ಮತ್ತೆ ಅವು ಏನಾದ್ರು ಅವಕ್ಕೆ ತೊಂದ್ರೆ ಆಯ್ತದೆ ಅಂತ ಇಲ್ಲಿ ಕಾಡ್ಗೆ ಕಾಡಿಗೆ ಕರ್ಕೊಂಡ್ಬಂದು ಹೊಸ ಮನೆಗೆ ಅದಕ್ಕೆ ಇವಾಗ ಬಿಟ್ಬಿಟ್ಟು ಹಾಲು ತುಪ್ಪ ಉಗ್ಸ್ಬಿಟ್ಟು ಹೋಯ್ತೀವಿ ಹಾವು ಕೈಲಿ. ಗಾಯ್ಸ್ ಇವಾಗ ಕಾಡ್ಗ್ ಬಂದಿದೀವಿ ಹಾವು ಬಿಡುಕೆ. ಆ ಊರಲ್ಲಿ ಬಿಟ್ರೆ ತೊಂದ್ರೆ ಆಯ್ತದೆ ಅಂತ ಇಲ್ಲಿ ಕಾಡಕ್ ಬಂದು ಬಿಡ್ತಾ ಇದೀವಿ ನೋಡ್ರಿ. ಕಾಡಲ್ಲಿ ಬಿಡ್ಬೇಕು ಯಾವತ್ತೇ ಇದ್ರು ಹಾವುಗಳನ್ನ ನೋಡಿ.
ಏನಿಲ್ಲ, ಎಳ್ಕೊಳ್ಳಲ್ಲ, ಏನು ಮಾಡಕ್ಕ ಬಿಡು ಅದನ್ನ, ತಲೆ ಬಿಡು, ತಲೆ ಬಿಡು, ಈಚೆ ಬರ್ಲಿ.
ಅಲ್ಲಿ ಬಿಟ್ಬಿಡು.
ಬಿಡ, ಬರ್ಲಿ.
ಗಾಯ್ಸ್ ನೋಡ್ರಿ ಗಾಯ್ಸ್, ಕೈಲೇ ಹಿಡಿತಾವನೆ.
ಲೂಸ್ ಲೂಸ್ ಆಗಿ ಇಟ್ಕೋ, ಸ್ಕಿನ್ ಇದಾಗೋದೈತೆ. ಇಟ್ಕೊಳ್ಳೋ, ಇದನ್ನ ಇಷ್ಟು ಇಟ್ಕೊಳ್ಳುತ್ತೀಯಾ?
ಏಯ್
ಸೀರಿಯಸ್ ಆಗಿ ಏನು ಮಾಡಲ್ ಬಾರೋ.
ಏಯ್ ಫೋಟೋ ತೆಗ್ಸ್ಕೊಳ್ಳಿ ಇರಲಿ.
ಸೀರಿಯಸ್ ಆಗಿ ಬಾ, ಹಿಂಗ್ ಹಿಡ್ಕೋ.
ಏ ಬಿಡಲಿ, ಎದ್ರು ಕೂಡ ಅಲ್ಲಿ ಇಲ್ಲ, ಫೋಟೋ ತೆಗ್ಸ್ಕೊಳ್ಳಿ ಇಲ್ಲಿ.
ಇರ ಇರ, ನಾನ್ ಬರ್ತೀನಿ ಇರ, ನಾನ್ ಬರ್ತೀನಿ ಇರೋ. ಇರೋ ಜೀವನ,
ಸರಿ ಕೊಡೋ ಕೊಡೋ, ನಾನು ಮಾಡ್ತೀನಿ ಕೊಡೋ.
ಏ ಜೀವನ, ಇಬ್ರು ಹಿಡ್ಕೊಳ್ವಾ ಇರೋ.
ಇಲ್ಲ ಹಿಡ್ಕೋ ಸಂಗ್ಲಿ, ಏನು ಮಾಡಲ್ತ ಅದು, ಹಿಡ್ಕೋ. ಸೀರಿಯಸ್ ಆಗಿ ಏನು ಮಾಡಲ್ತ, ಹಿಡ್ಕೋ.
ಅದು ಬೇರೆ ಯಾವ
ಇರೋ ಇರೋ, ಏನೋ ಮುಂದೆ ಇಟ್ಕೋತೀನಿ.
ತಲೆ ತಿರುಗಿಸ್ಬಿಡೋದು ಆಮೇಲೆ
ಕಚ್ಚತೆ
ಕಚ್ಚಲ್ದು ಬಾಯಲ್ಲಿ ಹೊಡಿತೈತೆ.
ಇದೇಂತ ಏನು ಮಾಡ್ತಾನೆ ಇಲ್ಲ ಯಾರಿಗೂ.
ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್? ಈಗಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ, ಮ- ಜಾಸ್ತಿ ಮಾತಾಡ ಮಾತಾಡ.
ನಾನು
ನೀನ್ ಬಿಟ್ಟು ನೀನ್ ಹಿಡ್ಕೊಂಡಿದ್ಯಲ್ಲ. ಫ್ರೆಂಡ್ಸ್ ನೋಡಿ, ಇವಾಗ ಕಾಡಿಗೆ ಬಿಡ್ತಾ ಇದೀವಿ.
ನಾನು ನಮ್ಮ ಫ್ರೆಂಡ್ಸು ನಾನು ನಮ್ಮ ಫ್ರೆಂಡ್ಸು.
ದಯವಿಟ್ಟು ಯಾವುದೇ ಯಾವ ಪ್ರಾಣಿ ಏನು ಹೊಡಿಯಕ್ ಹೋಗ್ಬೇಡಿ, ಏನೇ ಆದ್ರೂ ಸೇವ್ ಮಾಡ್ರಿ ದಯವಿಟ್ಟು. ಆದ್ರೆ ಇಡೀ ಯಾರು ಹಾವು ಹಿಡಿತಾರಲ್ಲ ನಿಮ್ಮ ಮನೆ ಅಕ್ಕಪಕ್ಕ ಇದ್ರೆ ಕರ್ಸ್ರಿ, ದಯವಿಟ್ಟು ಹೊಡಿಕ್ ಹೋಗ್ಬೇಡಿ. ತಂದು ಹಿಂಗ್ ಬಿಡ್ತೀವಿ ನಾವು, ಬೇಕಾದ್ರೆ ನಮ್ಗೆ ಕರೀಸ್ರಿ, ನಾವೇ ನೋಡ್ತೀವಿ ಯಾವ ಅಂತ. ಇವಾಗ ನೋಡಿ ರಿಲೀಸ್ ಮಾಡ್ತಾ ಇದೀವಿ.
ಇರ ಇರ ದೀಪು.
ಗಾಯ್ಸ್. ನೋಡ್ರಿ ಗಾಯ್ಸ್, ಅಷ್ಟೇ. ಅವನ್ನೆಲ್ಲ ಸಾಯ್ಸಕ್ ಹೋಗ್ಬೇಡ್ರಿ. ಆ ನಿಮ್ಗೆ ಹಾವು ಹಿಡಿಕಾದ್ರೆ ಹಿಡೀರಿ, ಇಲ್ಲ ಅಂದ್ರೆ ಹಾವು ಹಿಡಿಯೋರ್ಗೆ ಫೋನ್ ಮಾಡ್ರಿ, ಇಲ್ಲ ಅಂದ್ರೆ ಇವ್ರಿಗೆ ಫೋನ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ ಯಾವ್ದೇ ಕಾರಣಕ್ಕೂ ಹಾವುಗಳ್ನ ಸಾಯ್ಸಕ್ ಹೋಗ್ಬೇಡ್ರಿ.
ಎಂತ ಯಾವಾದ್ರೂ ಪರವಾಗಿಲ್ವಾ?
ಹಾ, ಎಂತ ಹಾವಾದ್ರೂ ಪರವಾಗಿಲ್ಲ, ನಾಗರಾವಾಗಿರ್ಲಿ, ಹೆಬ್ಬಾವಾಗಿರ್ಲಿ, ಯಾವ್ದೇ ಹಾವಾದ್ರೂ ಪರವಾಗಿಲ್ಲ, ಸಾಯ್ಸಕ್ಕಂತೂ ಹೋಗ್ಬೇಡ್ರಿ.
ಆಕಾಶಲ್ಲಿ
ಯಾಕಂದ್ರೆ ಅವು ಅವಕ್ಕೂ ಜೀವ ಇರ್ತದೆ. ಆ ಅಷ್ಟೇ ಗಾಯ್ಸ್.
ಏಯ್ ಎತ್ಕೊಂಡು ಏನೇ ಆಗ್ಲಿ ನಿಮ್ ಕಡೆ ಯಾರಾರ ಹಿಡಿತಾರ ಅಂದ್ರೆ ಅವ್ರನ್ನೇ ಹಿಡಿಸ್ರಿ, ದಯವಿಟ್ಟು ಸಾಯ್ಸಕ್ ಹೋಗ್ಬೇಡಿ. ಅವು ಮೂಕ ಪ್ರಾಣಿನೇ. ನೀವು ಕಾಡನ್ನ ನಾಶ ಮಾಡ್ಬಿಟ್ಟು ಮನೆಗೆಲ್ಲ ಬಂದು ಸೇರ್ಕೊಬಿಡ್ತವೆ ಅಂದ್ರೆ ಅದು ನಮ್ದು ತಪ್ಪೈತೆ. ಅದ್ರಲ್ಲಿ ಆದಷ್ಟು ಸೇವ್ ಮಾಡಿ, ಯಾವ್ದನ್ನು ಸಾಯ್ಸಕ್ ಹೋಗ್ಬೇಡ್ರಿ.
ಸೊ ಅಷ್ಟೇ ಗಾಯ್ಸ್, ಇವತ್ತಿನ ವಿಡಿಯೋ ಬಂದು ಯಾವ ರೆಸ್ಕ್ಯೂ ಮಾಡೋದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಎಲ್ಲ ಮಾಡ್ಕೊಬಿಡ್ರಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.